ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಾರ್ಗಶಿರ ಅಮಾವಾಸ್ಯೆಯ ಬಗ್ಗೆ ತಿಳ್ಕೊಳ್ಳೋಣ. ಮಾರ್ಗಶಿರ ಅಮಾವಾಸ್ಯೆ ಮಹತ್ವ ಮಾತ್ರವಲ್ಲದೆ ಈ ದಿನ ಕಾಳಿ ದೇವಿಯನ್ನು ಪೂಜಿಸೋದಕ್ಕೆ ಇರುವ ಆಳವಾದ ಆಧ್ಯಾತ್ಮಿಕ ಕಾರಣಗಳನ್ನು ಕೂಡ ನಾವು ತಿಳ್ಕೊಳ್ಳೋಣ. ಮಾರ್ಗಶಿರ ಅಮಾವಾಸ್ಯೆ ಅಂದರೆ ಇದೊಂದು ಶಕ್ತಿಯ ಸಂಧ್ಯಾಕಾಲ ಅಂತಲೇ ಹೇಳಬಹುದು. ನಮ್ಮ ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆಯನ್ನು ಅತ್ಯಂತ ಶಕ್ತಿಶಾಲಿ ಮತ್ತು ಸೂಕ್ಷ್ಮತೆಯ ದಿನವೆಂದು ಪರಿಗಣಿಸಲಾಗಿದೆ. ಆದರೆ ಈ ಅಮಾವಾಸ್ಯೆಯ ಪವಿತ್ರ ಮಾರ್ಗಶಿರ ಮಾಸದಲ್ಲಿ ಬರುವಾಗ ಅದರ ಪರಿಣಾಮಗಳು ಸಹ ಇನ್ನೂ ಕೂಡ ಬಲವಾಗುತ್ತವೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಗಶಿರ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅನ್ನುವುದನ್ನು ನೋಡೋದಾದರೆ, ಈ ವರ್ಷ ಮಾರ್ಗಶಿರ ಅಮಾವಾಸ್ಯೆ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಪ್ರಾರಂಭವಾಗಿ ನವೆಂಬರ್ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಸಂಪೂರ್ಣ ಅಮಾವಾಸ್ಯೆಯ ತಿಥಿ ನಮಗೆ ಹತ್ತೊಂಬತ್ತನೇ ತಾರೀಕು ಇದ್ದರೂ ಕೂಡ ಉದಯ ತಿಥಿಯ ಪ್ರಕಾರ ಮುಖ್ಯ ಪೂಜೆ ನವೆಂಬರ್ ಇಪ್ಪತ್ತನೇ ತಾರೀಕು ಗುರುವಾರ ಮಾಡಲಾಗುತ್ತೆ. ಹಾಗಾಗಿ ಗುರುವಾರ ಅಮಾವಾಸ್ಯೆ ಅಂತ ಕನ್ಸಿಡರ್ ಮಾಡ್ತೀವಿ. ಅಮಾವಾಸ್ಯೆಯ ರಾತ್ರಿಯನ್ನು ಸ್ವಭಾವತಃ ಶಕ್ತಿ ಸೂಕ್ಷ್ಮ ರಾತ್ರಿ ಅಂತ ಕರೆಯಲಾಗುತ್ತೆ. ಈ ಸಮಯದಲ್ಲಿ ಮನಸ್ಸು, ವಾತಾವರಣ ಹಾಗೂ ಪ್ರಕೃತಿಯ ಕಂಪನಗಳು ಆಧ್ಯಾತ್ಮಿಕವಾಗಿ ಅತ್ಯಂತ ಪರಿಣಾಮಕಾರಿಯಾಗಿರುತ್ತವೆ. ಹಾಗಾದರೆ ಇಂತಹ ಟೈಮಲ್ಲಿ ಕಾಳಿ ದೇವಿಯ ಪೂಜೆ ಯಾಕೆ ವಿಶೇಷ ಅಂತ ನೋಡೋದಾದರೆ, ಕಾಳಿದೇವಿಯು ಶುದ್ಧೀಕರಣ, ಸಂರಕ್ಷಣಾ ಶಕ್ತಿ, ಭಯನಾಶಕತೆ ಹಾಗೆ ದುಷ್ಟಶಕ್ತಿಗಳ ನಿವಾರಣೆಗಾಗಿ ಪ್ರಸಿದ್ಧಳಾಗಿರ್ತಾಳೆ. ಮಾರ್ಗಶಿರ ಅಮಾವಾಸ್ಯೆಯಲ್ಲಿ ಈ ಶಕ್ತಿಗಳು ಇನ್ನಷ್ಟು ಕೂಡ ಜಾಗೃತವಾಗಿರುತ್ತವೆ. ಇದಕ್ಕೆ ಕಾರಣಗಳನ್ನು ಒಂದೊಂದಾಗಿ ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲನೇದು ತಾಮಸಿಕ ಶಕ್ತಿಯ ಸಮತೋಲನ. ಅಮಾವಾಸ್ಯೆಯ ರಾತ್ರಿಯಲ್ಲಿ ವಾತಾವರಣದಲ್ಲಿ ತಾಮಸಿಕ ಶಕ್ತಿ ಹೆಚ್ಚಿರುತ್ತದೆ. ಇದರಿಂದ ನಮ್ಮ ಮನಸ್ಸಿಗೆ ಭಾರ, ಗೊಂದಲ, ಭಯ, ಆಲಸ್ಯ, ನಕಾರಾತ್ಮಕ ಚಿಂತನೆಗಳು ಕೂಡ ಎದುರಾಗಬಹುದು. ಆದರೆ ಕಾಳಿ ದೇವಿಯ ಆರಾಧನೆಯು ಈ ತಾಮಸಿಕ ಶಕ್ತಿಯನ್ನು ಸಾತ್ವಿಕ ಶಕ್ತಿಯಾಗಿ ಪರಿವರ್ತನೆ ಮಾಡುತ್ತೆ. ಮನಸ್ಸಿಗೆ ಸ್ಥಿರತೆ, ದಿಟ್ಟತನ ಹಾಗೆ ಸ್ಪಷ್ಟತೆಯು ಕೂಡ ದೊರೆಯುತ್ತೆ. ಇನ್ನು ಎರಡನೇದು ನಕಾರಾತ್ಮಕ ಪ್ರಭಾವಗಳಿಂದ ಸಂರಕ್ಷಣೆಯನ್ನು ಕೊಡುತ್ತೆ. ಅಮಾವಾಸ್ಯೆಯನ್ನು ದುಷ್ಟಶಕ್ತಿಗಳು ಸಕ್ರಿಯವಾಗುವ ಕಾಲ ಅಂತ ಶಾಸ್ತ್ರಗಳು ಹೇಳ್ತವೆ. ಇದರಿಂದ ದುಷ್ಟ ಕಣ್ಣಾಗಿರಬಹುದು, ನಕಾರಾತ್ಮಕ ಶಕ್ತಿಯಾಗಿರ್ಬಹುದು, ಭಯ, ಆಲೋಚನೆಯ ಅಸ್ಥಿರತೆ, ಮನೋವೈಕಲ್ಯ ಇವು ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಕಾಳಿದೇವಿಯ ಪೂಜೆ ಈ ದುಷ್ಟಶಕ್ತಿಗಳ ನಿವಾರಣೆಗೆ ಅತ್ಯಂತ ಪರಿಣಾಮಕಾರಿಯಾಗಿದೆ. ಇನ್ನು ಮನೆ, ವಾಸಸ್ಥಳ ಮತ್ತು ನಮ್ಮ ಮನಸ್ಸಿನ ವಾತಾವರಣ ಕೂಡ ಶುಭವಾಗುತ್ತದೆ.
ಇನ್ನು ಮೂರನೇ ರೀಸನ್ ಏನು ಅಂತಂದರೆ ಆಧ್ಯಾತ್ಮಿಕ ಶಕ್ತಿಯ ಜಾಗೃತಿ ಮತ್ತು ಆತ್ಮವಿಶ್ವಾಸ. ನಮ್ಮ ಬಾಹ್ಯ ಜಗತ್ತಿನ ಶಕ್ತಿಗಳಷ್ಟೇ ನಮ್ಮೊಳಗಿನ ಭಯ, ಹೆಮ್ಮೆ, ಸಾಧ್ಯತೆಗಳ ಬಗ್ಗೆ ಸಂದೇಹ ಇವುಗಳನ್ನು ಕೂಡ ಕಾಳಿದೇವಿ ನಾಶ ಮಾಡ್ತಾಳೆ. ಇನ್ನು ಕಾಳಿ ಪೂಜೆಯು ಮನಸ್ಸಿನಲ್ಲಿರುವ ಗುಪ್ತ ಭಯಗಳನ್ನು ಕರಗಿಸುತ್ತದೆ, ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡುತ್ತದೆ, ನಮ್ಮ ನಿರ್ಧಾರ ಶಕ್ತಿಯನ್ನು ಬಲಪಡಿಸುತ್ತದೆ, ಆಂತರಿಕ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಈ ಮಾರ್ಗಶಿರ ಅಮಾವಾಸ್ಯೆಯ ರಾತ್ರಿಯು ಈ ಜಾಗೃತಿಗೆ ಉತ್ತಮ ಕಾಲ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ರೀಸನ್ ಏನು ಅಂತಂದರೆ ಜೀವನದ ಅಡೆತಡೆಗಳ ನಿವಾರಣೆ. ಅಮಾವಾಸ್ಯೆಯಲ್ಲಿ ಕರ್ಮಬಂಧುಗಳು ಸಡಿಲಗೊಳ್ಳುತ್ತವೆ ಎಂದು ಶಾಸ್ತ್ರಗಳು ಹೇಳ್ತವೆ. ಆದ್ದರಿಂದ ಈ ದಿನ ಮಾಡಿದ ಕಾಳಿ ಪೂಜೆ ಕೆಲಸದ ಅಡೆತಡೆಗಳನ್ನು ದೂರ ಮಾಡುತ್ತೆ, ಮನಸ್ಸಿನ ಗೊಂದಲಗಳನ್ನು ಕಡಿಮೆ ಮಾಡುತ್ತೆ, ಹಾಗೆ ನಮ್ಮ ಜೀವನಕ್ಕೆ ಸರಿಯಾದ ದಿಕ್ಕನ್ನು ನೀಡುತ್ತೆ, ಸಮಸ್ಯೆಗಳ ಪರಿಹಾರಕ್ಕೆ ದಾರಿಯನ್ನು ಕೂಡ ತೋರಿಸುತ್ತೆ. ಹಾಗಾದರೆ ಮಾರ್ಗಶಿರ ಅಮಾವಾಸ್ಯೆಯಂದು ಮಾಡಬೇಕಾದಂತಹ ವಿಶೇಷ ಆಚರಣೆಗಳು ಏನು ಅಂತ ನೋಡೋದಾದರೆ, ಮೊದಲನೇದು ಸಾಸಿವೆ ಎಣ್ಣೆಯ ದೀಪ. ಸಂಜೆ ಕಾಳಿದೇವಿಯ ಮುಂದೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಿ ದೀಪವನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡೋದು ಅತ್ಯಂತ ಶುಭ. ಇದು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ನಿವಾರಿಸುತ್ತದೆ. ಇನ್ನು ಮಂತ್ರ ಬಂದ್ಬಿಟ್ಟು ಓಂ ಕ್ರೀಂ ಕಾಳಿಕಾಯೈ ನಮಃ ಅನ್ನುವ ಮಂತ್ರವನ್ನು ನಾವು ಜಪ ಮಾಡಬೇಕಾಗತ್ತೆ. ಇದು ಕಾಳಿದೇವಿಯ ಬೀಜ ಮಂತ್ರ. ನೂರ ಎಂಟು ಬಾರಿ ಜಪ ಮಾಡಿದರೆ ಭಯ ನಿವಾರಣೆ, ಅಡೆತಡೆ ಕಡಿಮೆ ಆಗುವಂಥದ್ದು, ಮನಸ್ಸಿಗೆ ಶಾಂತಿ, ನಕಾರಾತ್ಮಕ ಆಲೋಚನೆ ಕೂಡ ನಿವಾರಣೆ ಆಗುತ್ತದೆ. ಇವೆಲ್ಲವೂ ಕೂಡ ನಾವು ಸಾಧ್ಯವಾಗಿಸಬಹುದು. ಇನ್ನು ಮೂರನೇದು ಮಾಡಬೇಕಾಗಿರುವಂಥದ್ದು ಕಪ್ಪು ಎಳ್ಳಿನ ಹೋಮ. ಅಮಾವಾಸ್ಯೆಯಂದು ಬೆಂಕಿಗೆ ಕಪ್ಪು ಎಳ್ಳನ್ನು ಅರ್ಪಿಸುವುದು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ಕರಗಿಸುತ್ತದೆ. ಶಾಸ್ತ್ರಗಳಲ್ಲಿ ಇದನ್ನು ಅತ್ಯಂತ ಪರಿಣಾಮಕಾರಿ ಪರಿಹಾರ ಅಂತ ಹೇಳಲಾಗಿದೆ. ಇನ್ನು ನಾಲ್ಕನೆಯ ಕೆಲಸ ಅಂದರೆ ಪೂರ್ವಜರಿಗಾಗಿ ದೀಪದಾನ ಮಾಡುವಂಥದ್ದು. ಅಮಾವಾಸ್ಯೆಯಂದು ಪೂರ್ವಜರ ಹೆಸರಿನಲ್ಲಿ ದೀಪವನ್ನು ಹಚ್ಚುವುದು ಪ್ರತಿಯೊಬ್ಬ ಸಾಧಕನಿಗೆ ಅತ್ಯಂತ ಮೆಚ್ಚಿನ ಪುಣ್ಯದ ಕಾರ್ಯವಾಗಿರುತ್ತೆ. ಇದರಿಂದ ಪೂರ್ವಜರ ಆಶೀರ್ವಾದ, ಮನೆಯಲ್ಲಿನ ಶಾಂತಿ, ಕುಟುಂಬಕ್ಕೆ ಸಕಾರಾತ್ಮಕ ಶಕ್ತಿ ಎಲ್ಲವೂ ಕೂಡ ದೊರೆಯುತ್ತೆ. ಅಂತಿಮವಾಗಿ ನಾ ಹೇಳಬೇಕು ಅಂತಂದರೆ ಮಾರ್ಗಶಿರ ಅಮಾವಾಸ್ಯೆ ಸಾಮಾನ್ಯ ದಿನವಲ್ಲ, ಇದು ಶಕ್ತಿಯ ಸಂಧ್ಯಾಕಾಲ. ಈ ರಾತ್ರಿಯಲ್ಲಿ ಮಾಡಿದಂತಹ ಕಾಳಿ ಪೂಜೆ ಜೀವನದಲ್ಲಿ ಬೆಳಕು, ರಕ್ಷಣಾ ಶಕ್ತಿ ಮತ್ತು ನಮ್ಮ ಆತ್ಮಬಲವನ್ನು ಹೆಚ್ಚಿಸುತ್ತದೆ. ಯಾರು ಆಧ್ಯಾತ್ಮಿಕವಾಗಿ ಬೆಳೆಯಬೇಕು, ನಕಾರಾತ್ಮಕತೆ ನಿವಾರಿಸ್ಕೊಳ್ಬೇಕು, ಮನಸ್ಸಿಗೆ ಶಾಂತಿ ಬೇಕು, ಅವರೆಲ್ಲರೂ ಕೂಡ ಈ ಅಮಾವಾಸ್ಯೆಯನ್ನು ತಪ್ಪದೇ ಆಚರಣೆ ಮಾಡಬೇಕಾಗತ್ತೆ. ನೋಡಿದ್ರಲ್ಲ, ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು.